ವೀಕ್ಷಕರೇ, A one Kannada news, ನಾನು ಬೀರೇಶ್ ಪೂಜಾರ್. ರಾಜ್ಯದೆಲ್ಲೆಡೆ ಈಗಾಗಲೇ ಶಕ್ತಿ ಯೋಜನೆ ಜಾರಿ ಬಂದ ನಂತರ ಒಂದಲ್ಲ ಒಂದು ಅವಾಂತರ ನಡೀತಾ ಇದೆ. ಮಹಿಳೆಯರ ಉಚಿತ ಪ್ರಯಾಣದಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗುವುದು ಕಡೆ ಒಂದು ಕಡೆ ಆದರೆ, ಕಂಡಕ್ಟರ್ ಮತ್ತು ಡ್ರೈವರ್ಗಳಲ್ಲಿ ಮತ್ತೊಂದು ರೀತಿಯ ಸಂಕಷ್ಟ ಎದುರಾಗುತ್ತಿದೆ. ಪ್ರತಿನಿತ್ಯ ಬೆಳಿಗ್ಗೆ ಶಾಲಾ, ಕಾಲೇಜ್, ಕಚೇರಿ ಸೇರಿದಂತೆ ಇನ್ನಿತರ ಕೆಲಸಗಳಿಗೆ ತೆರಳುವ ದೈನಂದಿನ ಆ ಪ್ರಯಾಣಿಕರ ಜೊತೆಗೆ ಮಹಿಳೆಯರ ಉಚಿತ ಪ್ರಯಾಣದಿಂದ ಬಸ್ಸುಗಳು ತುಂಬಿ ತುಳುಕುತ್ತಿವೆ. ಈಗಾಗಲೇ ಬಸ್ಸಿನಲ್ಲಿ ಯಾವುದೇ ನಿಲ್ಲಲು ಅಥವಾ ಕೂರಲು ಜಾಗವಿಲ್ಲದೆ ಕಾರಣ ಚಾಲಕ ಮತ್ತು ನಿರ್ವಾಹಕರು ಬಸ್ಸು ನಿಲ್ಲಿಸದೇ ಹೋಗಿದ್ದರಿಂದ ಅಲ್ಲೇ ವಿದ್ಯಾರ್ಥಿಯನೊಬ್ಬ ಅವಾಚಕ ಶಬ್ದಗಳಿಂದ ಬಸ್ ಚಾಲಕರಿಗೆ ನಿಂದಿಸಿರ್ತಕ್ಕಂಥ ಘಟನೆ ನಡೆದಿದೆ. ಇದು ಗದಗ ಜಿಲ್ಲೆ ಗದಯ GAJENDRAGADA ತಾಲೂಕಿನ ಸಂಕನೂರು ಕ್ರಾಸ್ ಬಳಿ ನಡೆದಿರ್ತಕ್ಕಂಥ ಘಟನೆ. ವೀಕ್ಷಕರೇ, ತೊಂದರೆ ಅನುಭವಿಸುವಂತಾಯಿತು ಕೆಲ ಕಾಲ ಪ್ರಯಾಣಿಕರಲ್ಲಿ. ಸಾರ್ವಜನಿಕರ ಸೇವೆಗೆ ಬರುವ ನಮಗೆ ಕನಿಷ್ಠ ಮರ್ಯಾದೆ ಕೊಡ್ತಾ ಇಲ್ಲ ಅಂತ ಕಂಡಕ್ಟರ್ ಮತ್ತು ಡ್ರೈವರ್ಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಬನ್ನಿ ವೀಕ್ಷಕರ, ಹಾಗಾದ್ರೆ ವಾಹಕ ನಿರ್ವಾಹಕರು ಹೇಳಿದ್ದೇನು ಕೇಳೋಣ.
ಯೂಸುಫ, ಏ ಯೂಸುಫ, ಏ ಅಲ್ರಿ ಅವ ಕಂಡಕ್ಟರ್. ಏ ಯೂಸುಫ, ಹಾ ಹಾ ಜೋರ್ ಮಾಡಕತ್ತಾನಲ್ಲಿ. ಏ ಯೂಸುಫ, ಏ
ಗಾಡಿಗೆ ಅಡ್ಡ ನಿಂತ್ಬಿಟ್ಟು ನಮ್ಗೆ ಬಾಯಿ ಬಂದಂಗೆ ಬೈತಾರೆ ಮೇಡಮ್ ಇವರು. ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ಏನಾರ ಮಾತಾಡೋಕೆ ಹೋದ್ರೆ ನಮ್ಗೆ ಹುಡುಗ ಹೊಡೆಯಕ್ಕೆ ಬರ್ತಾರೆ. ಏನ್ ಮಾಡೋಣ ನಾವು?
ನಿಮಗೆ ಜವಾಬ್ದಾರಿ ಇರ್ತದ ಮಾತಾಡ.
ಒಂದು ಜವಾಬ್ದಾರಿಯುತವಾಗಿ ಒಂದು ಗೌರವ ಸ್ಥಾನದಲ್ಲಿ ಇದ್ದು ನಾವು ಸಾರ್ವಜನಿಕರ ಸೇವೆ ಮಾಡ್ತಿದ್ರು ಕೂಡ ಇವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಬರ್ತಾರೆ ಸ್ಕೂಲ್ ಮಕ್ಕಳಿಗೆ. ಹಿಂಗಾದ್ರೆ ನಾವು ನೌ ನೌಕರಿ ಮಾಡೋದು ಹೇಗೆ ಮೇಡಮ್? ನಾವು ವಿಚಾರ ಮಾಡ್ಬೇಕು. ಪ್ರತಿನಿತ್ಯ ಇದೇ ಗೋಳು ನಮ್ದು. ಒಂದ್ ದಿವ್ಸದಲ್ಲ, ಪ್ರತಿನಿತ್ಯ ಇದೇ ಗೋಳು. ಒಂದ್ ದಿವ್ಸ ಅವಾಗತ್ತೆ ಇವಾಗತ್ತೆ ಅಂತ ನಾವೆಲ್ಲ ತಿಳಿದ್ರು ಕೂಡ ಇವರೆಲ್ಲ ಈ ರೀತಿ ಮಾಡ್ತಾರೆ, ಅಡ್ಡ ಬರ್ತಾರೆ, ಗಾಡಿಗೆ ಅಡ್ಡ ನಿಂತ್ಬಿಟ್ಟು ನಮ್ಗೆ ಹೊಡೆಯಕ್ಕೆ ಬರ್ತಾರೆ. ಏನ್ ಮಾಡಬೇಕಂತ ನಮ್ಗೆ ದೋಸ್ತ ಇಲ್ಲ. ಅದ್ರ ಬಗ್ಗೆ ನೀವೇ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅವ್ರಿಗೆ, ಅವ್ರ ಬಗ್ಗೆ ತಿಳಿಸೋದು.
ಹೇಳ್ತಾನ, ಏ ಫೋನ್ ಹಚ್ಚಲ್ ತಡಿ ಅಂತ ಮಗನ ಫೋನ್ ಹಚ್ಚಿ ತೆಗಿತಾನ ನನ್ ಮುಖ ನೆಟಿ ನಾವ ಅಂತ. ಇವ್ ಅಡ್ಡ ಹೇಳ್ದ ಉಳಿತಾನ ಅವನ ಸಿಟ್ಟಂತ. ಮತ್ತೆ ನಾಳೆ ಬರ್ತೀರಾ, ಮಧ್ಯಾಹ್ನ ಬರ್ತೀರಾ? ಈ ನಾಳೆ ಬರಲ್ಲ, ನಾ ಇವತ್ತೊಂದ್ ದಿವ್ಸ ಅಷ್ಟ ಬಂದೇನ ರೀ. ಹೌದಾ? ನಡ್ರಿ, ಹೇಳಿ ಮುಗಿಸ್ಬಿಡಮ್ ನಡ್ರಿ.
ಹುಡುಗನು ಬೈಬಾರ್ದು.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.